ಸಂದರ್ಭದಲ್ಲಿ ಅಂದ್ರೆ ಸತ್ವಗುಣ ಸಂಪನ್ನರಿಗೆ ಮೃತ್ಯು ಸಂಭವಿಸಿದಾಗ ಅವರು ಸ್ವರ್ಗವನ್ನ ಪಡ್ಕೊಳ್ತಾರೆ. ರಜೋಗುಣ ಹೆಚ್ಚಾಗಿದ್ದಾಗ ಮೃತ್ಯು ಸಂಭವಿಸಿದರೆ ಪುನಃ ಅವರಿಗೆ ಮನುಷ್ಯ ಲೋಕ ಸಿಗುತ್ತೆ. ಈಗ ನಾವೇನು ಜೀವನ ಮಾಡ್ತಾ ಇದ್ದೀವೋ ಈ ಭೂಲೋಕ, ಮನುಷ್ಯ ಲೋಕದಲ್ಲಿ ನಾವು ಇರ್ತೀವಿ. ತಮೋಗುಣ ಬೆಳೆದಾಗ, ತಮೋಗುಣ ಹೆಚ್ಚಾಗಿದ್ದಾಗ ಮೃತ್ಯು ಸಂಭವಿಸಿದರೆ ನರಕ ಪ್ರಾಪ್ತಿ ಆಗುತ್ತೆ. ನರಕ ಅಂದ್ರೆ ಯಾತನಾಮಯ ಅಥವಾ ದುಃಖಮಯವಾದ ಒಂದು ಸ್ಥಿತಿ ಅಂತ ಅರ್ಥ. ಆದರೆ ತ್ರಿಗುಣಾತೀತನಾದ ಜೀವನ್ಮುಕ್ತ ಪುರುಷನಿಗೆ ನನ್ನ ಪ್ರಾಪ್ತಿಯೇ ಆಗುತ್ತದೆ. ಯಾಂತಿ ಮಾಮೇವ ನಿರ್ಗುಣಾಹ. ಇದೇ ನಮಗೆ ಬಹಳ ಮುಖ್ಯವಾದ ವಿಚಾರ. ಈಗ ಭಗವಂತನನ್ನ ಪಡ್ಕೊಂಡ್ರೆ